ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸರಿ, ಇವತ್ತಿನ ಬ್ಲಾಗ್ ನೋಡೋಣ ಬನ್ನಿ. ಇದು ನನ್ನ ಹಸ್ಬೆಂಡ್ ಬರ್ತಡೆಗೆ ನನ್ನ ಕಡೆಯಿಂದ ಒಂದು ಸಣ್ಣ ಸರ್ಪ್ರೈಸ್. ಅವ್ರ ಹೆಸ್ರನ್ನ ಟ್ಯಾಟು ಹಾಕಿಸ್ಕೊಂಡಿದ್ದೀನಿ. ಸೊ ಅವ್ರಿಗೆ ಗೊತ್ತಿರಲಿಲ್ಲ, ಅವರು ಫುಲ್ ಶಾಕ್ ಆಗಿದ್ದಾರೆ, ಗೆಸ್ಸು ಸಹ ಮಾಡಿರಲಿಲ್ಲ. ನೋಡಿ ಅವ್ರ ರಿಯಾಕ್ಷನ್ನು, ಬೈತಿದ್ದಾರೆ, ನೋವಾಗಿಲ್ವೇನೆ ಯಾಕೆ ಹಾಕಿಸ್ಕೊಂಡಿದೀಯಾ ಅಂತ. ಬಟ್ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಹಾಕಿಸ್ಕೋಬೇಕು ಅಂತ, ಹಾಕಿಸ್ಕೊಳಕ್ಕೆ ಆಗಿರಲಿಲ್ಲ. ಪ್ರೆಗ್ನೆಂಟ್ ಇದ್ದಿದ್ದರಿಂದ ಹಾಕಿಸ್ಕೊಳಕ್ಕೆ ಆಗಿರಲಿಲ್ಲ. ಸೊ ಈಗ ಹಾಕಿಸ್ಕೊಂಡೆ, ಹೆಂಗೋ ಅವ್ರ ಬರ್ತಡೇನೇ ಇತ್ತು, ಅದಕ್ಕೆ ಸರ್ಪ್ರೈಸ್ ಆಗುತ್ತೆ ಅನ್ನೋದಕ್ಕೆ. ನೋಡ್ತಾ ಇದ್ದಾರೆ, ಬೈದರು ಮಾತ್ರ, ನೋವಾಗ್ಲಿಲ್ವಾ ಯಾಕೆ ಹಾಕಿಸ್ಕೊಂಡೆ ನೀನು ಅಂತ. ಬಟ್ ನನಗೆ ತುಂಬ ಖುಷಿ ಆಯಿತು, ಇದು ನನ್ನ ತುಂಬ ದಿನದ ಆಸೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಅವ್ರು ಹಾಗೆ ಸ್ವಲ್ಪ ಎಮೋಷ್ನಲ್ ಆದರು, ಯಾಕೆ ಹಾಕಿಸ್ಕೊಂಡೆ ಅಂತ ಹೇಳ್ತಾವ್ರೆ. ಚಿನ್ನಿ, ಇದೇನು ಇಷ್ಟ ಫ್ರೆಂಡ್ಸ್ ಮಧ್ಯ ನನ್ನ ಮಗ ಮಾತಾಡ್ತಾ ಇದ್ದಾನೆ, ಅವ್ನು ನಾನು ಮಾತಾಡ್ತೀನಿ ಕೊಡು ಅಮ್ಮ ಕೊಡು ಅಮ್ಮ ಅಂತಿದ್ದಾನೆ. ಸರಿ, ಓಕೆ. ಅವ್ರನ್ನ ಕೇಳಿದೆ ಖುಷಿ ಆಯಿತಾ ಅಂತ. ಅವರು ಸ್ವಲ್ಪ ಹಾಗೆ ಎಮೋಷ್ನಲ್ ಕೂಡ ಆದರು, ಆಮೇಲೆ ಬೈದರು. ಬಟ್ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸರಿ, ಕೊನೇಲೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ, ಟ್ಯಾಟು ಯಾವ ಥರ ಬಂದಿದೆ ಏನು ಅಂತ ನೋಡಿ. ಖುಷಿಯಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಫೈನಲ್ ಲುಕ್ ಟ್ಯಾಟೂದು ಯಾವ ಥರ ಬಂದಿದೆ ಅಂತ ನೋಡಿ ಹೇಗಿದೆ. ಸರಿ, ಈ ಬ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thanks for the watching.